Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ಕಷ್ಟವನ್ನ ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನ ಹೊಂದುವನೆಂಬುದಾಗಿ. ಪ್ರಿಯರೇ, ನಾವೆಲ್ಲರೂ ಕೂಡ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮೆಲ್ಲರಿಗೂ ಶೋಧನೆಗಳು ಬರುತ್ತೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಶೋಧನೆಗಳನ್ನ ಜಯಿಸುವ ಪರಿಶೋಧಿತನಾದ ಮೇಲೆ ಅವನು ಜೀವವೆಂಬ ಜಯಮಾಲೆಯನ್ನು ಹೊಂದುವನೆಂಬುದಾಗಿ. ಪ್ರಿಯರೇ, ನಾವೆಲ್ಲರೂ ಕೂಡ ಶೋಧನೆಯಲ್ಲಿ ಆಗುವುದು ಹೋಗುವಾಗ ಯೋಬನನ್ನು ನಾವು ನೆನೆಸಿಕೊಳ್ಳಬೇಕು. ಯೋಬನು ಅನೇಕ ಶೋಧನೆಗಳಲ್ಲಿ ಹಾದು ಹೋದನು. ಆತನಿಗೆ ಶೋಧನೆ ಬರುವಾಗ ಆತನು ಸೋತು ಹೋಗಲಿಲ್ಲ ಪ್ರಿಯರೇ. ದೇವರಲ್ಲಿ ನಂಬಿಕೆ ಇಟ್ಟು ಆತನು ಜೀವಿಸಿದನು. ಅದೇ ರೀತಿಯಲ್ಲಿ ನಾವು ಕೂಡ ಶೋಧನೆಗಳು ಬರುವಾಗ ನಾವು ಶೋಧನೆಗಳನ್ನ ಜಯಿಸುವುದಕ್ಕೆ ನಾವು ಮನಸ್ಸು ಮಾಡಬೇಕು. ದೇವರ ವಾಕ್ಯ ಹೇಳುವ ಹಾಗೆ ಕಷ್ಟಗಳನ್ನ ಸಹಿಸುವ ಧನ್ಯನೆಂಬುದಾಗಿ ಹೇಳಿದ ಹಾಗೆ ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವನೆಂಬುದಾಗಿ. ಆ ಕಾರಣದಿಂದ ನಾವು ಶೋಧನೆಗಳಲ್ಲಿ ಬಿದ್ದು ಹೋಗುವಾಗ ಕರ್ತನು ನಮ್ಮನ್ನು ಈ ಶೋಧನೆಗಳಿಂದ ಬಿಡುಗಡೆ ಮಾಡುವವನಾಗಿದ್ದಾನೆ, ದೇವರು ನಮ್ಮನ್ನ ಬಲಪಡಿಸುವವನಾಗಿದ್ದಾನೆ ಎಂಬುದಾಗಿ ತಿಳಿದುಕೊಂಡು ನಾವು ಶೋಧನೆಗಳು ಬರುವಾಗ ಜಯಿಸೋಣ, ಮುಂದೆ ಹೋಗೋಣ. ದೇವರು ತಾನೇ ಈ ಒಂದು ವಾಕ್ಯಗಳ ಮೂಲಕವಾಗಿ ನಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಕರ್ತನೆ ವಾಕ್ಯ ಹೇಳುವ ಹಾಗೆ ಕಷ್ಟವನ್ನ ಸಹಿಸಿಕೊಳ್ಳುವವನು ಧನ್ಯನು, ಪರಿಶೋಧಿತನಾದ ಮೇಲೆ ಜೀವ ಎಂಬ ಜಯಮಾಲೆಯನ್ನು ಹೊಂದುವನೆಂಬುದಾಗಿ ನೀನು ಹೇಳಿದ ಹಾಗೆ ಕರ್ತನೆ, ನಾವೆಲ್ಲರೂ ಕೂಡ ಶೋಧನೆಗಳನ್ನು ಜಯಿಸಿ ಜಯ ಹೊಂದುವ ಹಾಗೆ ನೀನು ಕೊಡುವಂತ ಬಹುಮಾನಕ್ಕಾಗಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವ ಹಾಗೆ ಸಹಾಯ ಮಾಡೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಈ ಕೇಳುತ್ತಿರುವಂತಹ ಪ್ರತಿಯೊಬ್ಬ ಜೀವಿತವನ್ನು ಆಶೀರ್ವದಿಸು, ಅವರ ಶೋಧನೆಗಳಲ್ಲಿ ಬಿದ್ದು ಹೋಗದ ಹಾಗೆ ಕರ್ತನೆ ನಿನ್ನ ಬಹುಮಾನ ಪಡೆದುಕೊಳ್ಳುವುದಕ್ಕೆ, ಗೆದ್ದು ಮುಂದೆ ಹೋಗೋದಕ್ಕೆ ಸಹಾಯ ಮಾಡೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.